ನಮಸ್ಕಾರ ಗೆಳೆಯರೆ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೆ, ವಿಡಿಯೋದಲ್ಲಿ ಈ ವಾರ ನಮ್ಮ ಮಾರ್ಕೆಟ್ ಅನ್ನ ಮೇಲೆ ಅಥವಾ ಕೆಳಗಡೆ ತೆಗೆದುಕೊಂಡು ಹೋಗಬಹುದಾಗಿರುವಂತಹ ಮೇಜರ್ ಕೀ ಇವೆಂಟ್ಸ್ ಗಳ ಬಗ್ಗೆ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ನಿಮ್ಗೆಲ್ರಿಗೂ ಗೊತ್ತಿರೋ ಹಾಗೆ ಪ್ರತಿ ವಾರ ಕೂಡ ಒಂದಲ್ಲ ಒಂದು ಮೇಜರ್ ಇವೆಂಟ್ಸ್ ಗಳು ಇದ್ದೇ ಇರುತ್ತವೆ. ಸೊ ಅವುಗಳಿಂದ ಮಾರ್ಕೆಟ್ ಮೇಲೆ ಅಥವಾ ಕೆಳಗಡೆ ಹೋಗ್ತಾ ಇರುತ್ತೆ. ಸೊ ನೋಡೋಣ ಯಾವೆಲ್ಲ ಇವೆಂಟ್ಗಳು ಈ ವಾರ ಇದಾವೆ ಅನ್ನೋದನ್ನ ತಿಳ್ಕೊಳ್ಳೋಣ. ಸೊ ಮೊದಲಿಗೆ ಕಳೆದ ವಾರದ ಮಾರ್ಕೆಟ್ ನ ಪರ್ಫಾರ್ಮೆನ್ಸ್ ಅನ್ನು ನಾವು ನೋಡೋದಾದ್ರೆ, ಲಾಸ್ಟ್ 5 ಡೇಸ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಅರೌಂಡ್ 1.5% ನಮ್ಮ ಸೆನ್ಸೆಕ್ಸ್ ಅಲ್ಲಿ ಪಾಸಿಟಿವ್ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ, 1000 ಪಾಯಿಂಟ್ಸ್. ಸೊ ಒಳ್ಳೆ ಪರ್ಫಾರ್ಮೆನ್ಸ್ ಕಳೆದ ವಾರ ಕಂಡು ಬಂತು. ಮಧ್ಯೆ ಒಂದಿನ ಡೌನ್ ಕೂಡ ಆಯ್ತು, ಅದರ ನಂತರ ಒಳ್ಳೆ ರಿಕವರಿ ಕೂಡ ಮಾರ್ಕೆಟ್ ಅಲ್ಲಿ ಕಂಡು ಬಂದಿದೆ. ಹಾಗೆ ನಾವು ನಿಫ್ಟಿ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ನಿಫ್ಟಿಯಲ್ಲಿ 5 ಡೇಸ್ ಅಲ್ಲಿ ನೋಡಬಹುದು, more than 1% positive performance ಇಲ್ಲೂ ಕೂಡ ಇದೆ. ಸೊ ಓವರ್ ಆಲ್ ಸದ್ಯದ ಮಟ್ಟಿಗೆ ನಮ್ಮ ಮಾರ್ಕೆಟ್ ಅಲ್ಲಿ ಪಾಸಿಟಿವ್ ಮೊಮೆಂಟಮ್ ಕಂಟಿನ್ಯೂ ಆಗ್ತಾ ಇದೆ. ಸೊ ನೋಡೋಣ ಈ ವಾರ ಯಾವ ರೀತಿ ಇರುತ್ತೆ ಅಂತ. ಹಾಗೆ ನಾವು ಅಮೆರಿಕದ ಮಾರ್ಕೆಟ್ ನ ಪರ್ಫಾರ್ಮೆನ್ಸ್ ಅನ್ನು ನೋಡಿದರೆ ಶುಕ್ರವಾರದ ಸೆಷನ್ ಅಲ್ಲಿ 145 ಪಾಯಿಂಟ್ಸ್ ಅಥವಾ 0.37% ಡೌನ್ ಫಾಲ್ ಕಂಡು ಬಂದಿದೆ. ಕಳೆದ ಒಂದು ವಾರದ ಪರ್ಫಾರ್ಮೆನ್ಸ್ ಅನ್ನ ನೋಡಿದ್ರೆ ಫ್ಲಾಟಿಶ್ ಪರ್ಫಾರ್ಮೆನ್ಸ್ ಇದೆ. ಮೇಲೆ ಇತ್ತು, ಡೌನ್ ಆಯ್ತು, ಅದರ ನಂತರ ಒಳ್ಳೆ ರಿಕವರಿ ಕೂಡ ಮಾಡಿದೆ ಅಮೆರಿಕನ್ ಮಾರ್ಕೆಟ್. ಹಾಗೆ ನಾವು ನಾಸ್ಡಾಕ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ನಾಸ್ಡಾಕ್ ಅಲ್ಲಿ ಫ್ರೈಡೆ 0.82% ಡೌನ್ ಫಾಲ್ ಕಂಡು ಬಂದಿದೆ. ಕಳೆದ ವಾರದ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ more than 1% down fall Nasdaq ಅಲ್ಲಿ ಕಂಡು ಬಂದಿದೆ. ಹಿಂದಿನ ವಾರ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಮಾಡಿತ್ತು, ಕಳೆದ ವಾರ ಸ್ವಲ್ಪ ಡೌನ್ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿದೆ. ಸೊ ಓವರ್ ಆಲ್ ಅಮೆರಿಕನ್ ಮಾರ್ಕೆಟ್ ಅಲ್ಲಿ ಸ್ವಲ್ಪ ನೆಗೆಟಿವ್ ಮೊಮೆಂಟಮ್ ಇದೆ, ಬಟ್ ನಮ್ಮ ಮಾರ್ಕೆಟ್ ಅಲ್ಲಿ ತುಂಬಾನೇ ಒಳ್ಳೆ ಮೊಮೆಂಟಮ್ ಸದ್ಯದ ಮಟ್ಟಿಗಿದೆ. ಸೊ ಹಾಗೆ ನಮ್ಮ ಮಾರ್ಕೆಟ್ಗೆ ಸಂಬಂಧಪಟ್ಟಂತೆ ನಿಮ್ಗೆಲ್ರಿಗೂ ಗೊತ್ತಿರೋ ಹಾಗೆ ಇದು ಎಲೆಕ್ಷನ್ ಇಯರ್. ತುಂಬಾ ಜನ ಎಕ್ಸ್ಪರ್ಟ್ಸ್ ಗಳ ಎಕ್ಸ್ಪೆಕ್ಟೇಷನ್ ಏನಂತಂದ್ರೆ ಎಲೆಕ್ಷನ್ ರ್ಯಾಲಿ ಕಂಡು ಬರ್ಬೋದು ಈಗ ಅಂತ, ಪ್ರೀ ಎಲೆಕ್ಷನ್ ರ್ಯಾಲಿ. ಈಗಾಗಲೇ ಕಳೆದ ವಾರದ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಪಾಸಿಟಿವ್ ಮೊಮೆಂಟಮ್ ಗೆ ಶಿಫ್ಟ್ ಆಗಿದೆ. ಹಾಗಾಗಿ ಇದೇ ರೀತಿಯ ಪಾಸಿಟಿವ್ ಮೊಮೆಂಟಮ್ ಇನ್ನೂ ಒಂದಷ್ಟು ದಿನಗಳು ಇರಬಹುದು ಅಪ್ ಟು ಎಲೆಕ್ಷನ್ ವರೆಗೂ ಅನ್ನುವಂತ ಒಪಿನಿಯನ್ಸ್ ಕೇಳಿ ಬರ್ತಾ ಇದೆ. ಜೊತೆಗೆ ಈ ಪಾಯಿಂಟ್ ಗೆ ಸಪೋರ್ಟ್ ಮಾಡ್ತಿರುವಂತ ಪಾಯಿಂಟ್ ಏನಂತಂದ್ರೆ ಇಂಡಿಯಾ ಟುಡೇ ಅವರು ಇತ್ತೀಚೆಗೆ ಮಾಡಿದಂತ ಸರ್ವೆ ಏನು Modi 3.0 mood of the nation ಅಂತ ಮಾಡಿದ್ರು. ಅದರಲ್ಲಿ 335 ಸೀಟ್ಸ್ ಅನ್ನ ತಗೊಂಡು ಮತ್ತೆ ಅಧಿಕಾರಕ್ಕೆ ಬರ್ಬೋದು ಅನ್ನುವಂತ ಪ್ರೀ ಪೋಲ್ ಸರ್ವೆ ರಿಪೋರ್ಟ್ಸ್ ಅನ್ನು ಅವರು ಹೇಳಿದ್ರು. So any news related to current government continue ಆಗುತ್ತೆ ಅಂತ ಬಂದ್ರೆ ಅದು ಮಾರ್ಕೆಟ್ ನ ಮೂಡ್ ಅನ್ನ ಖಂಡಿತ ಬದಲಾಯಿಸುತ್ತೆ. ಅದೇ ರೀತಿಯ ಮೊಮೆಂಟಮ್ ಲಾಸ್ಟ್ ವೀಕ್ ಅಲ್ಲಿ ಕಂಡು ಬಂದಿತ್ತು. ಸೊ ಹಾಗಾಗಿ ಪ್ರೀ ಪೋಲ್ ರ್ಯಾಲಿ ಕಂಟಿನ್ಯೂ ಆಗ್ಬೋದು ಅನ್ನೋ ಅಂತ ಎಕ್ಸ್ಪೆಕ್ಟೇಷನ್ ಇದೆ. ಸೊ ನೋಡೋಣ ಯಾವ ರೀತಿ ಪರ್ಫಾರ್ಮೆನ್ಸ್ ಬರುತ್ತೆ ಮುಂದುವರೆದು ಅಂತ. ಹಾಗೆ NDA ಕೂಟಕ್ಕೆ ಯಾವ್ದಾದ್ರು ಬೇರೆ ಬೇರೆ ಪಕ್ಷಗಳು ಇಂಡಿಯಾ ಅಲಯನ್ಸ್ ಇಂದ ಆಚೆ ಬಂದು ಸೇರ್ತಾವಾದ್ರೆ ಇವರು ಸ್ಟ್ರಾಂಗ್ ಆಗ್ಬೋದು ಅನ್ನೋಂತ ಪಾಸಿಟಿವ್ ಮೊಮೆಂಟಮ್ ಮೇಲೂ ಕೂಡ ಮಾರ್ಕೆಟ್ ಪಾಸಿಟಿವ್ ಪರ್ಫಾರ್ಮೆನ್ಸ್ ಅನ್ನು ಕೊಡುವಂತ ಸಾಧ್ಯತೆ ಇರುತ್ತೆ. ಸೊ ಅದನ್ನು ಕೂಡ ನಾವು ನೋಡಬೇಕಾಗುತ್ತೆ. Last few days back Nitish Kumar ಅವರ ಡಿಸಿಷನ್ ಮೇಲೂ ಕೂಡ ಮಾರ್ಕೆಟ್ ರಿಯಾಕ್ಷನ್ ಅನ್ನು ನೋಡಿದಿರಿ. ಸೊ ಅದೇ ರೀತಿಯ ರಿಯಾಕ್ಷನ್ ಗಳನ್ನ ಮುಂದಿನ ದಿನಗಳಲ್ಲೂ ಕೂಡ ನೋಡ್ಲಿಕ್ಕೆ ಸಾಧ್ಯ ಆಗ್ಬೋದು NDA ಕೂಟ ಸ್ಟ್ರಾಂಗ್ ಆಗಿದ್ರೆ. ಸೊ ನೋಡೋಣ, ಇವೆಲ್ಲ ಕೂಡ ಪಾಸಿಬಿಲಿಟೀಸ್ ಅಷ್ಟೇ. ಸೊ ನಮ್ಮ ಗಮನ ಏನಿದ್ರು ಸ್ಟೇಬಲ್ ಗವರ್ನಮೆಂಟ್ ನ ಕಡೆ ಆಸ್ ಎ ಮಾರ್ಕೆಟ್ ಪಾರ್ಟಿಸಿಪೆಂಟ್ಸ್. ಅದು ಕಾಂಗ್ರೆಸ್ ಆದ್ರೂ ಬರ್ಲಿ, ಬಿಜೆಪಿ ಆದ್ರೂ ಬರ್ಲಿ, ಬೇರೆ ಇನ್ಯಾವುದೇ ಮೂರನೇ ಪಕ್ಷ ಆದ್ರೂ ಬರ್ಲಿ. ಆದ್ರೆ ಸದ್ಯದ ಪರಿಸ್ಥಿತಿಯಲ್ಲಿ ಮೆಜಾರಿಟಿ ಯಾವುದೇ ಒಂದು ಪಕ್ಷ ಬರುವಂತ ಚಾನ್ಸಸ್ ಇದೆ ಅಂತಂದ್ರೆ ಅದು ಬಿಜೆಪಿಗೆ ಬಿಟ್ರೆ ಬೇರೆ ಯಾವುದೇ ಪಕ್ಷಕ್ಕೂ ಇಲ್ಲ. ಸೊ ಹಾಗಾಗಿ ಎಲ್ಲರೂ ಕೂಡ NDA alliance ಕಡೆನೆ ಮಾರ್ಕೆಟ್ ಪಾರ್ಟಿಸಿಪೆಂಟ್ಸ್ ಗಮನ ಕೊಡ್ತಾರೆ. ಅದೇನು ಮಾಡ್ಲಿಕ್ಕೆ ಆಗೋದಿಲ್ಲ, ಅದನ್ನ ಚೇಂಜ್ ಮಾಡ್ಲಿಕ್ಕಂತೂ ಸಾಧ್ಯ ಇಲ್ಲ. ಯಾಕಂದ್ರೆ ಈಗಿನ ಪರಿಸ್ಥಿತಿಯಲ್ಲಿ ಪೊಲಿಟಿಕಲ್ ಸಿಚುಯೇಷನ್ ಅದೇ ರೀತಿ ಇದೆ. ಸೊ ಕೆಲವರು ಅಂದ್ಕೊಳ್ಬಹುದು ಇವರು ಬಿಜೆಪಿ, ಇವರು ಕಾಂಗ್ರೆಸ್ ಅಥವಾ ಇವರು ಇನ್ನೊಂದು ಪಾರ್ಟಿ ಅಂತ. ಬಟ್ ನಾವು ಯಾವ ಪಾರ್ಟಿಗೂ ಸಂಬಂಧಪಟ್ಟವರಂತೂ ಅಲ್ಲ, ನಾವಂತೂ ನ್ಯೂಟ್ರಲ್. ನಮ್ಗೇನು ಸ್ಟೇಬಲ್ ಗವರ್ನಮೆಂಟ್ ಬೇಕು, ಅದು ಯಾವ ಪಾರ್ಟಿ ಆದ್ರೂ ಸರಿ. ಸೊ ಮಾರ್ಕೆಟ್ ಕೂಡ ಕೇಳೋದು ಅದನ್ನೇ, ಸ್ಟೇಬಲ್ ಗವರ್ನಮೆಂಟ್. ಅತ್ತ ಇತ್ತ ಒಯ್ದಾಡೋ ಅಂತ ಗವರ್ನಮೆಂಟ್ ಬಂದ್ರೆ ಮಾರ್ಕೆಟ್ ಇಷ್ಟ ಪಡೋದಿಲ್ಲ, ಅದು ನಮಗೂ ಇಷ್ಟ ಆಗೋದಿಲ್ಲ. ಸ್ಟೇಬಲ್ ಗವರ್ನಮೆಂಟ್ ಬರ್ಲಿ ಅನ್ನೋದು ನಮ್ಮ ಎಕ್ಸ್ಪೆಕ್ಟೇಷನ್ ಕೂಡ, ಅದ್ಯಾವ ಪಕ್ಷನಾದ್ರೂ ಆಗಿರ್ಲಿ. ಸೊ ನೆಕ್ಸ್ಟ್ ಎಲೆಕ್ಷನ್ ವಿಚಾರವನ್ನ ಬಿಟ್ಟು ಬೇರೆ ಪಾಯಿಂಟ್ ಗಳಿಗೆ ಬರೋದಾದ್ರೆ, ನಮ್ಮ RBI monetary policy committee minutes release ಆಗೋದಿದೆ. ಅದನ್ನ ಡೇಟ್ ನೋಡಬಹುದು, ಫೆಬ್ರವರಿ 22ನೇ ತಾರೀಕು. ಅಂದ್ರೆ RBI MPC committee members ಯಾವ್ಯಾವ ಮೆಂಬರ್ಸ್ ಏನು ಒಪಿನಿಯನ್ ಕೊಟ್ಟಿದ್ರು ಇಂಟ್ರೆಸ್ಟ್ ರೇಟ್ ಡಿಸಿಷನ್ ಬಗ್ಗೆ ಅನ್ನೋದರ ಡೀಟೇಲ್ಸ್ ರಿಲೀಸ್ ಆಗುತ್ತೆ ಈ ಮಿನಿಟ್ಸ್ ಅಲ್ಲಿ. ಹಾಗಾಗಿ ಅದ್ರ ಮೇಲೂ ಕೂಡ ಮಾರ್ಕೆಟ್ ಕಣ್ಣಿಟ್ಕೊಂಡು ಕೂತಿರುತ್ತೆ. ಯಾಕೆಂತಂದ್ರೆ ಯಾವ ಮೆಂಬರ್ ಏನ್ ಹೇಳಿದ್ರು, ರೇಟ್ ಕಟ್ ಮಾಡಬೇಕು ಅಂತ ಯಾರಾದ್ರೂ ಹೇಳಿದ್ರ ಅಥವಾ ಇಲ್ಲ ಕರೆಂಟ್ ರೇಟ್ಸ್ ಅನ್ನ ಕಂಟಿನ್ಯೂ ಮಾಡಬೇಕು ಅಂತ ಎಷ್ಟು ಜನ ಹೇಳಿದ್ರು. ಸೊ ಇದೆಲ್ಲದ್ರ ಮೇಲೆ ಕೂಡ ಎಕ್ಸ್ಪೆಕ್ಟೇಷನ್ ಇರುತ್ತೆ. ಜೊತೆಗೆ ಇನ್ಫ್ಲೇಷನ್ ಬಗ್ಗೆ ಏನ್ ಹೇಳಿದ್ದಾರೆ, GDP ಬಗ್ಗೆ ಏನ್ ಹೇಳಿದ್ದಾರೆ, ಸೊ ಇವೆಲ್ಲನೂ ಕೂಡ ಮ್ಯಾಟರ್ ಆಗುತ್ತೆ. ಸೊ 22ನೇ ತಾರೀಕು ಆ ಡೇಟಾ ಕೂಡ ಬರುತ್ತೆ. ಸೊ ಅದ್ರ ಮೇಲೂ ಕೂಡ ನೀವು ಅಬ್ಸರ್ವೇಷನ್ ಇಟ್ಕೊಳ್ಬಹುದು. ಹಾಗೆ ನಾವು ಅಮೆರಿಕಾದಿಂದ ಕೂಡ ಒಂದು ಇನ್ಫಾರ್ಮೇಶನ್ ಬರೋದಿದೆ, ಅದು FOMC committee minutes. Same ನಮ್ಮ RBI MPC minutes ಹೇಗಿರುತ್ತೆ ಅದೇ ರೀತಿ FOMC meeting ನ ಮಿನಿಟ್ಸ್ ಕೂಡ ರಿಲೀಸ್ ಆಗುತ್ತೆ. ಸೊ ಡೇಟ್ ನೋಡಬಹುದು, ಸೇಮ್ 22ನೇ ತಾರೀಕು ಇದೆ ಅದು ಕೂಡ. ಸೊ ಎರಡು ಒಂದೇ ದಿನ ರಿಲೀಸ್ ಆಗುತ್ತೆ. 23ನೇ ತಾರೀಕು ಮಾರ್ಕೆಟ್ ಅಲ್ಲಿ ರಿಯಾಕ್ಷನ್ ನೋಡ್ಲಿಕ್ಕೆ ಸಿಗುತ್ತೆ. ಯಾಕಂದ್ರೆ ನಮ್ಮ ಮಾರ್ಕೆಟ್ ಕೂಡ, ಸಾರಿ, ನಮ್ಮ ಡೇಟಾ ಕೂಡ ಮಾರ್ಕೆಟ್ ಕ್ಲೋಸ್ ಆದ್ಮೇಲೆ ಬರುತ್ತೆ. ಇವ್ರದ್ದು ಕೂಡ ಓವರ್ ನೈಟ್ ಬರುತ್ತೆ. ಹಾಗಾಗಿ 23ನೇ ತಾರೀಕು ಮಾರ್ಕೆಟ್ ಅಲ್ಲಿ ರಿಯಾಕ್ಷನ್ ನೋಡ್ಲಿಕ್ಕೆ ಸಿಗುತ್ತೆ. ಹಾಗೆ ಕೆಲವರು ಸೋಮವಾರ ಮಾರ್ಕೆಟ್ ಹಾಲಿಡೇ ಇದೆಯಾ ಅನ್ನೋಂತ ಪ್ರಶ್ನೆಯನ್ನು ಕೂಡ ಕಮೆಂಟ್ ಸೆಕ್ಷನ್ ಅಲ್ಲಿ ಈಗಾಗಲೇ ಕೇಳಿದಿರಿ. ಅದನ್ನ ನೋಡೋದ ನೋಡಬಹುದು. ಈ ತಿಂಗಳಲ್ಲಿ ಯಾವುದೇ ಹಾಲಿಡೇಸ್ ಇಲ್ಲ, ಫೆಬ್ರವರಿಯಲ್ಲಿ ಯಾವುದೇ ಮಾರ್ಕೆಟ್ ಹಾಲಿಡೇ ಇಲ್ಲ. ಸೊ ಹಾಗಾಗಿ ಸೋಮವಾರ ಕೂಡ ಓಪನ್ ಇರುತ್ತೆ. ಏನಿದ್ರು ಮಾರ್ಚ್ 3 ಹಾಲಿಡೇಸ್ ಬರುತ್ತೆ. ಸೊ ಆಗ ನಾವು ತಿಳ್ಕೊಳ್ಳೋಣ ಅದ್ರ ಬಗ್ಗೆ. ಫೆಬ್ರವರಿಯಲ್ಲಿ ಅಂತೂ ಯಾವುದೇ ಹಾಲಿಡೇಸ್ ಇಲ್ಲ. ಇನ್ನು FIS DIS activities ಕಡೆ ಬರೋದಾದ್ರೆ FIS continuous profit booking ಮಾಡ್ತಿದ್ದಾರೆ. ಆದ್ರೆ ದೊಡ್ಡ ಪ್ರಮಾಣದ ಪ್ರಾಫಿಟ್ ಬುಕಿಂಗ್ ಇಲ್ಲ ನೋಡಬಹುದು. ಬರೀ 13,900 ಕೋಟಿ. ಲಾಸ್ಟ್ ಮಂತ್ ನೋಡಬಹುದು 36,000 ಕೋಟಿ ನೆಟ್ ಸೆಲ್ಲಿಂಗ್ ಅನ್ನ ಮಾಡಿದ್ರು. ಆದ್ರೆ ಈ ತಿಂಗಳು ಇಲ್ಲಿವರೆಗೂ ಅಷ್ಟು ದೊಡ್ಡ ಪ್ರಮಾಣದ ಸೆಲ್ಲಿಂಗ್ ಏನ್ ಬಂದಿಲ್ಲ, 13,000 ಕೋಟಿ ಬಂದಿದೆ. ಸೊ ನೋಡೋಣ ಮುಂದುವರೆದ ಈ ವಾರ ಯಾವ ರೀತಿ ರಿಯಾಕ್ಷನ್ ಅವ್ರ ಕಡೆಯಿಂದ ಇರುತ್ತೆ ಅಂತ. ಹಾಗೆ at the same time DIS ಕಡೆಗಿಂದ 17,393 ಕೋಟಿ ನೆಟ್ ಬೈಯಿಂಗ್ ನಡೆದಿದೆ. ಅಂದ್ರೆ ಇವ್ರು ಸೆಲ್ ಮಾಡಿದ್ದಕ್ಕಿಂತ ಜಾಸ್ತಿ ಇವ್ರು ಬೈಯಿಂಗ್ ಮಾಡಿದ್ದಾರೆ. ಸೊ ಹಾಗಾಗಿನೇ ಮಾರ್ಕೆಟ್ ಅಲ್ಲಿ ಅಂತ ದೊಡ್ಡ ಪ್ರಮಾಣದ ಡೌನ್ ಫಾಲ್ ಕಂಡು ಬರ್ತಾ ಇಲ್ಲ. ಪಾಸಿಟಿವ್ ಪರ್ಫಾರ್ಮೆನ್ಸ್ ನಾವು ನೋಡ್ಲಿಕ್ಕೆ ಕಾರಣ ಆಗ್ತಿರೋದು. ಯಾಕಂದ್ರೆ ಇವ್ರು ಎಷ್ಟೇ ಸೆಲ್ ಮಾಡಿದ್ರು ಕೂಡ ಇವ್ರುಗಳ ಕೈ ಸ್ಟ್ರಾಂಗ್ ಆಗಿದೆ. ಇವ್ರುಗಳ ಕೈಯನ್ನ ಸ್ಟ್ರಾಂಗ್ ಮಾಡಿರೋದೇ ರಿಟೇಲ್ ಇನ್ವೆಸ್ಟರ್ಸ್ ಥ್ರೂ ಮ್ಯೂಚುವಲ್ ಫಂಡ್ಗಳ ಮೂಲಕ ಇನ್ವೆಸ್ಟ್ ಮಾಡ್ತಿರೋರ ಸಂಖ್ಯೆ ಜಾಸ್ತಿ ಆಗ್ತಾ ಇದೆ. ಸೊ ಹಾಗಾಗಿ ಇವರು ಅದನ್ನ ತಂದು ಮಾರ್ಕೆಟ್ಗೆ ಹಾಕ್ತಿದ್ದಾರೆ. ಯಾಕಂದ್ರೆ ಹಾಕ್ಲೇಬೇಕು, ರಿಟರ್ನ್ಸ್ ಕೊಡ್ಬೇಕು ಅಂತಂದ್ರೆ. ಸೊ ಅದನ್ನ ಮಾಡ್ತಿದ್ದಾರೆ ಕೂಡ. ಸೊ ಹಾಗಾಗಿ ಮಾರ್ಕೆಟ್ ಕೂಡ ಪಾಸಿಟಿವ್ ಪರ್ಫಾರ್ಮೆನ್ಸ್ ಅನ್ನ ಕೊಡ್ಲಿಕ್ಕೆ ಅದು ಕಾರಣ ಆಗ್ತಾ ಇದೆ. ಹಾಗೆ ಫ್ರೈಡೆ ಸೆಷನ್ ಅಲ್ಲಿ 253 ಕೋಟಿ ನೆಟ್ ಬೈಯಿಂಗ್ ಅನ್ನು ಮಾಡಿದ್ದಾರೆ. FIS ಹಾಗೆ DIS 1500 ಕೋಟಿ ನೆಟ್ ಬೈಯಿಂಗ್ ಅನ್ನ ಮಾಡಿದ್ದಾರೆ. ಸೊ ನೋಡೋಣ ಮುಂದುವರೆದು ಈ ವಾರ ಯಾವ ರೀತಿ ರಿಯಾಕ್ಟ್ ಮಾಡ್ತಾರೆ ಇವರು ಅಂತ. ಇನ್ನು ರಿಸಲ್ಟ್ಸ್ ಕಡೆ ಬರೋದಾದ್ರೆ ಆಲ್ಮೋಸ್ಟ್ ಕಂಪನಿಗಳು ರಿಸಲ್ಟ್ಸ್ ಅನ್ನ ಈಗಾಗಲೇ ಅನೌನ್ಸ್ ಮಾಡಿದ್ದಾವೆ. ಇನ್ನು ಕೆಲವೇ ಕೆಲವು ಕಂಪನಿಗಳಿರ್ತವೆ. ಸೊ ಅದರಲ್ಲಿ CIE India ನಾಳೆ ಅನೌನ್ಸ್ ಮಾಡ್ತಿದೆ, ABB ಇದೆ. ಇಂಪಾರ್ಟೆಂಟ್ ಕಂಪನಿ ಅಂತಂದ್ರೆ ಇದು ಒಂದೇ 20ನೇ ತಾರೀಕಿದೆ. ಇನ್ನು ಉಳಿದಂತೆ ಕೆಲವು ಕಂಪನಿಗಳು ರಿಸಲ್ಟ್ ಅನ್ನು ಅನೌನ್ಸ್ ಮಾಡ್ತವೆ. ಆಲ್ಮೋಸ್ಟ್ ಈ ವಾರಕ್ಕೆ ಕ್ಲೋಸ್ ಆಗ್ತವೆ. ಮುಂದಿನ ವಾರದಲ್ಲಿ ಒಂದ್ 3-4 ಕಂಪನಿಗಳು ಇರಬಹುದು ಅಷ್ಟೇ. ಆಲ್ಮೋಸ್ಟ್ ಈ ವಾರಕ್ಕೆ ಎಲ್ಲ ಕಂಪನಿಗಳ ರಿಸಲ್ಟ್ ಮುಗಿಯುತ್ತೆ. ABB numbers ಕಡೆ ಬೇಕಿದ್ರೆ ನೀವು ಕಾನ್ಸಂಟ್ರೇಟ್ ಮಾಡಬಹುದು. ನೆಕ್ಸ್ಟ್ ಇನ್ನ ಕ್ರೂಡ್ ಆಯಿಲ್. ಕ್ರೂಡ್ ಆಯಿಲ್ ಅಲ್ಲಿ ನೋಡಬಹುದು $75-76 ರೇಂಜ್ ಅಲ್ಲಿ ಟ್ರೇಡ್ ಆಗ್ತಿದ್ದಂತ ಕ್ರೂಡ್ 83ರ ಮೇಲಕ್ಕೆ ಬಂದಿದೆ. ಸೊ ಇದಕ್ಕೆ ಕಾರಣ ರೆಡ್ ಸಿ ಡಿಸ್ಟರ್ಬೆನ್ಸಸ್ ಅಂತ ಹೇಳ್ಬೋದು. ಯಾಕಂದ್ರೆ ಈ ಡಿಸ್ಟರ್ಬೆನ್ಸಸ್ ಲಾಂಗ್ ಟರ್ಮ್ ಗೆ ಡ್ರಾಗ್ ಆದಷ್ಟು ಕ್ರೂಡ್ ಆಯಿಲ್ ಸ್ವಲ್ಪ ಪಾಸಿಟಿವ್ ಮೊಮೆಂಟಮ್ ಅನ್ನ ಕಂಡುಕೊಳ್ಬಹುದು. ಯಾಕೆಂತಂದ್ರೆ ಅಲ್ಲಿ ವೆಚ್ಚಗಳು ಜಾಸ್ತಿ ಆಗ್ತಾ ಇದೆ, ಆ ಸಮಸ್ಯೆ ಕಂಟಿನ್ಯೂ ಆಗ್ತಾ ಇರೋದಕ್ಕೆ. ಜೊತೆಗೆ ಡಿಲೇಸ್ ಕೂಡ ಆಗ್ತಿದೆ. ಹಾಗೆ ಕ್ರೂಡ್ ಅಲ್ಲಿ ಸ್ವಲ್ಪ ಪ್ರಮಾಣದ ಪಾಸಿಟಿವ್ ಮೊಮೆಂಟಮ್ ಕೂಡ ಬಂದಿದೆ. ಸೊ ಇದು ಪಾಸಿಟಿವ್ ಆಗೋ ಮಾರ್ಕೆಟ್ಗೆ ಅಷ್ಟು ಒಳ್ಳೆ ಸುದ್ದಿ ಆಗೋದಿಲ್ಲ. But as of now controlling limits ಅಲ್ಲೇ ಇದೆ. ಆದ್ರೆ ಇದು ಮೋರ್ ದೆನ್ $100 ಕ್ರಾಸ್ ಮಾಡಿದ್ರೆ ಖಂಡಿತ ಮಾರ್ಕೆಟ್ ಅದು ದೊಡ್ಡ ಮಟ್ಟದ ನೆಗೆಟಿವ್ ಪಾಯಿಂಟ್ ಆಗ್ಬೋದು. ಯಾಕಂದ್ರೆ ಈಗಾಗಲೇ ಮಾರ್ಕೆಟ್ ಚೆನ್ನಾಗಿ ಪರ್ಫಾರ್ಮ್ ಮಾಡ್ತಿದೆ ಅಂತ ಸಮಯದಲ್ಲಿ ಇದು ಒಂದು ಅಡ್ಡಿ ಆಗುವಂತ ಚಾನ್ಸಸ್ ಇರುತ್ತೆ. ಸೊ ಆಸ್ ಆಫ್ now ತೊಂದರೆ ಇಲ್ಲ. ಬಟ್ ರ್ಯಾಲಿ ಬಂದ್ರೆ ಆಬ್ವಿಯಸ್ಲಿ ಅದು ನೆಗೆಟಿವ್ ಇಂಪ್ಯಾಕ್ಟ್ ಅನ್ನ ಮಾಡುವಂತ ಸಾಧ್ಯತೆ ಇರುತ್ತೆ. ಸೊ ನೋಡೋಣ ಯಾವ ರೀತಿ ಈ ವಾರ ಪರ್ಫಾರ್ಮೆನ್ಸ್ ಇಲ್ಲಿ ಕೂಡ ಕಂಡು ಬರುತ್ತೆ ಅಂತ. ಸೊ ಮೇಜರ್ ಆಗಿ ಈ ವಾರ ಇಂಪ್ಯಾಕ್ಟ್ ಮಾಡುವಂತ MPC outcomes. So NDA ಗೆ ಸಂಬಂಧಪಟ್ಟಂತೆ ಯಾವ್ದಾದ್ರು ನ್ಯೂಸ್ಗಳು ಬಂದ್ರೆ, ಎಸ್ಪೆಷಲಿ ಪಾಸಿಟಿವ್ ನ್ಯೂಸ್ಗಳು ಮಾರ್ಕೆಟ್ಗೆ ಇನ್ನೂ ಒಳ್ಳೆ ಪಾಸಿಟಿವ್ ಮೊಮೆಂಟಮ್ ಅನ್ನ ತಂದು ಕೊಡುವಂತ ಸಾಧ್ಯತೆ ಇರುತ್ತೆ. ಸೊ ನೋಡೋಣ ಯಾವ ರೀತಿ ನ್ಯೂಸ್ಗಳು ಬರುತ್ತೆ ಅಂತ. ಸರಿ ಗೆಳೆಯರೆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.